ತಾಯಿ ತಂದೆ ಬಂಧು ಬಳಗ ನಿಮ್ಮೆಲ್ಲರಿಗೂ ದೈವದವರಿಗೆ ಹೇಳೋದೇನಂದ್ರ, ನಿಮ್ಮ ಮಕ್ಕಳು ಓದಲಾಗ್ಯಾವ ತಿಳ್ಕೊಂಡು ನಿಮ್ಮ ಮಕ್ಕಳಿಗೆ ಓದು ಓದ ತಿಳ್ಕೊಂಡು ಸುಮ್ಮ ಅವಕ್ಕೆ ತಲಿ ತಿನ್ನಬ್ಯಾಡ್ರಿ. ಮತ್ತ ಮಕ್ಕಳಿಗೆ ಏನ್ ಮಾಡೋದ್ರಿಯಪ್ಪ ಅಂದ್ರೆ ಚಲೋ ಸಂಸ್ಕಾರ ಕೊಡ್ರಿ. ಓದೋದ್ ಒಂದ್ ಅಕ್ಷರ ಕಡಿಮೆ ಆಗಲೆ ಖರೆ ಸಂಸ್ಕಾರ ಕೊಡ್ರಿ. ತಂದೆ ಅನ್ಬೇಕು, ತಾಯಿ ಅನ್ಬೇಕು, ತಂದೆ ತಾಯಿಗೆ ಗೌರವ ಕೊಡ್ಬೇಕು, ತಂದೆ ತಾಯಿಗೆ ನಮಸ್ಕಾರ ಮಾಡಬೇಕು, ಗುರುವಿಗೆ ನಮಸ್ಕಾರ ಮಾಡಬೇಕು. ಹಿಂಗಿದ್ದಾಗ ಅವರಿಗೆ ನಡ್ಕೊಳ್ಳುವಂಗ ಸಂಸ್ಕಾರ ಕಲಿಸ್ರಿ ಮಕ್ಕಳಿಗೆ. ಅದು ಬಿಟ್ಟು CBSE state syllabus international school ಅದಂತೇಳಿ ಊರ್ದೇ ಕಲಿಸಿ ನಾಳೆಗೆ ನೀಟ CET exam pass ಆಗ್ಲಿಲ್ಲ ಅಂದ್ರೆ ಅವು ಎಲ್ಲಿ ನಿಮಗೆ ಅಂಜಿ ಏನ್ ಮಾಡ್ತಾನ ನಮ್ಮವ್ವ, ಏನ್ ಮಾಡ್ತಾನ ನಮ್ಮಪ್ಪ ತಿಳ್ಕೊಂಡು ಅಂಜಿ ಎಷ್ಟೋ ಮಂದಿ ಊರ್ಲ್ ಹಾಕೊಂಡು ಸತ್ತವ್ರ ಅದಾರ. ನಾ ಅನ್ನೋದೇನಂತಂದ್ರ ಎಕ್ಸಾಮ್ ಯಾವ್ದೋ ಒಂದು ಪೇಪರ್ ಒಳಗೆ ಬರುವಂತ ಎಕ್ಸಾಮ್ ಬರಿದು ಫೇಲ್ ಆದ್ರೆ ಏನಾಗೋದದ ರೀ? ಬದುಕಿನ ಎಕ್ಸಾಮ್ ಬಹಳ ದೊಡ್ಡದದ. ಗುರು ಅನ್ನುವಂಥವನ್ ಅದಾನ, ಗುರುವಿನ ಕೈ ಒಳಗ ಸೈ ಅನ್ಸ್ಕೊಂಡು ಹೋದ್ರೆ ಸಾಕು, ಇದಕ್ಕಿಂತ ದೊಡ್ಡ ಎಕ್ಸಾಮ್ ಜಗತ್ತಿನೊಳಗ ಜೀವನದೊಳಗ ಯಾವುದೂ ಇಲ್ಲ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ತಿಳ್ಕೊಳ್ರಿ. ಯಾಕೆ ಮಾತು ಹೇಳತ್ತೀನಂದ್ರೆ ಇವತ್ತಿನ ಕಾಲದೊಳಗೆ ಹೆಂಗಾಗ್ಯದ ಅಂತಂದ್ರೆ ಕಾಲಾಗ ಮೆಟ್ಟಿರ್ಲಿಲ್ಲ ಅಂದ್ರೂ ಮೊಬೈಲಿಗೆ ನೆಟ್ ಬೇಕು. ಯಾಕ್ರಿ? ಕಾಲಾಗ ಪಾದರಾಕ್ಷಿ ಇರ್ಲಿಲ್ಲ ಅಂದ್ರೂ ಮೊಬೈಲಿಗೆ ಇಂಟರ್ನೆಟ್ ಬೇಕು. ಹೊಟ್ಟಿಗೆ ಇಟ್ಟಿರ್ಲಿಲ್ಲ ಅಂದ್ರೂ ಮೊಬೈಲಿಗೆ ನೆಟ್ ಬೇಕು ಇವತ್ತಿನ ಕಾಲಕ್ಕೆ. ಬಹುಶಃ ಇಂಥ ಪರಿಸ್ಥಿತಿಗಳಾಗಬಾರ್ದು. ಇವತ್ತು ಒಂದು ದುದ್ದುಣಿಗೆ ಅನ್ನುವಂಥ ಊರೊಳಗ ದುದ್ದುಣಿಗೆ ಗ್ರಾಮದ ಯುವತಿ ನೀಟ್ ಒಳಗ ಎಕ್ಸಾಮ್ ಒಳಗ ಪಾಸ್ ಆಗಿಲ್ಲ ತಿಳ್ಕೊಂಡು ಊರ್ಲ್ ಹಾಕೊಂಡು ಇವತ್ತು ಸತ್ತಿದಾಳೆ. ಬಹುಶಃ ಅವ್ರ ತಂದೆ ತಾಯಿ ಎಷ್ಟು ನೋವನ್ನ ಪಡ್ತಿರ್ಬೇಕನ್ನೋದು ವಿಚಾರ ಮಾಡ್ರಿ. ದಯಮಾಡಿ ನಿಮ್ಮ ಮಕ್ಕಳಿಗೆ ಧೈರ್ಯವಾದ ಮಾತುಗಳನ್ನ ಹೇಳ್ರಿ. ಅಂತ ಮಕ್ಕಳಿಗೆ ಅದ್ಭುತವಾಗಿರುವಂತ ಶಕ್ತಿಯನ್ನ ಕೊಡ್ರಿ. ಯಾವುದೋ ಬರುವಂತ ಎಕ್ಸಾಮಿಗೆ ಫೇಲ್ ಆದ್ರೇನು, ಬದುಕಿನ ಎಕ್ಸಾಮ್ ದೊಡ್ಡದದ, ಅದ್ರೊಳಗೆ ಪಾಸ್ ಆಗಕ್ಕೆ ಅಂತ ತಿಳ್ಕೊಂಡು ತಲೆ ಮೇಲೆ ಕೈ ಇಡ್ರಿ. ಯಾಕಂದ್ರೆ ಜಗತ್ತಿನೊಳಗ ತಂದೆ ತಾಯಿನೇ ದೊಡ್ಡವರು.